ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Mahesh tailor ಹೊಸ ಹೇಮಿಗೆ. ಜನವರಿ 31ರಿಂದ ಫೆಬ್ರವರಿ 5ನೇ ತಾರೀಕಿನವರೆಗೂ ಮುಡುಕುತೊರೆಯಲ್ಲಿ ದನಗಳ ಜಾತ್ರೆ ಇರುತ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಮುಡುಕುತೊರೆ ಜಾತ್ರೆಗೆ ಇವರೆಲ್ಲರೂ ಹೋಗುತ್ತಾ ಇದ್ದಾರೆ. ಮುಡುಕುತೊರೆ ಜಾತ್ರೆಯಲ್ಲಿ ದನಗಳ ಜಾತ್ರೆ ಅದ್ಧೂರಿಯಾಗಿ ನಡೆಯುತ್ತದೆ. ದೂರದ ಊರಿಂದ ಮತ್ತು ಅಕ್ಕಪಕ್ಕದ ಗ್ರಾಮದಿಂದ ಎತ್ತುಗಳನ್ನು ಕೊಂಡುಕೊಳ್ಳಲು ಅಥವಾ ಮಾರಲು ರೈತರು ಇಲ್ಲಿಗೆ ಬರುತ್ತಾರೆ. ಅಕ್ಕಪಕ್ಕದ ಗ್ರಾಮದವರು ಎತ್ತಿನ ಗಾಡಿಯಲ್ಲೇ ಮುಡುಕುತೊರೆಗೆ ತಲುಪುತ್ತಾರೆ. ಟಿ ನರಸೀಪುರದಿಂದ ತಲಕಾಡಿಗೆ ಹೋಗುವ ಮಾರ್ಗದಲ್ಲಿ ತೆಗೆದಿರುವ ಇದು ದೃಶ್ಯ ಸ್ನೇಹಿತರೆ. ಟಿ ನರಸೀಪುರದಿಂದ ಬರುವಾಗ ಮಾರ್ಗ ಮಧ್ಯ ಮಾದಾಪುರ ಎಂಬ ಗ್ರಾಮದಲ್ಲಿ ಇವರು ವಿಶ್ರಾಂತಿಗೋಸ್ಕರ ಎತ್ತುಗಳನ್ನು ಕಟ್ಟಾಕಿರುತ್ತಾರೆ ಇಲ್ಲಿ ಮತ್ತು ಊಟ ಮಾಡಿ ನಂತರ ಮುಡುಕುತೊರೆಗೆ ಪ್ರಯಾಣ ಮಾಡುತ್ತಾರೆ. ಯಜಮಾನ್ರೆ, ಯಾವ ಊರವರು?
ಸಾಲುಂಡಿಯವ್ರು ಹೇಳಿ.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಜಾತ್ರೆಗೆ?
4 ವರ್ಷದಿಂದ.
ಮುಡ್ತೆರೆ ಜಾತ್ರೆಗೆ ಹೋಗ್ತಾ ಇದ್ದೀರಾ?
3 ಸಲ ಜಾತ್ರೆ.
ದನಗಳ ಜಾತ್ರೆಗೆ?
ದನಗಳ ಜಾತ್ರೆ ಬರ್ತೀವಿ.
ಹಾಂ ಹಾಂ ಇದು ಕೊಡಕ್ಕೆ ಹೋಗ್ತಾ ಇದ್ದಾರೆ ಇದನ್ನ?
ಕೊಡ್ತೀವಿ, ಸರಿಯಾಗಿ ವ್ಯಾಪಾರ ಬಂದ್ರೆ ಕೊಡ್ತೀವಿ.
ಹಾಂ, ನಿಮಗೆ ವ್ಯಾಪಾರ ಕರೆಕ್ಟಾಗಿ ಬಂದರೆ ಕೊಟ್ಬಿಡ್ತೀರ?
ಗೀಟಿಗೆ ಬಂದ್ರೆ ಕೊಡ್ತೀವಿ, ನಮ್ಗೆ ಗೀಟಿಗೆ ಬರ್ದೇರ ಇದು ಮಾಡ್ತೀವಿ.
ಹಂಗೆ ಬಂದ್ಬಿಡ್ತೀರ?
ಬಂದ್ಬಿಡ್ತೀವಿ.
ಅಕಸ್ಮಾತು ಈ ಎತ್ತುಗಳನ್ನ ಕೊಟ್ಬಿಟ್ಟು ಮತ್ತೆ ಬೇರೆ ಬೇರೆ ಒಂದು ಜೊತೆ ತಗೊಬತ್ತೀರ?
ಪುನಃ ತಗೋಬೇಕು. ಪುನಃ ತಗೋಬೇಕು.
ಹಾಂ, ಸರಿ ಸರಿ. ಸಾಲುಂಡಿ ಅವರಾ?
ಸಾಲುಂಡಿಯವರು.
ಎಲ್ಲಿ ಬರೋದದು?
ಇಲ್ಲಿ ತಾಯೂರ್ ಪಕ್ಕ.
ಹಾಂ, ತಾಯೂರು.
ಬೆಳಗುಲಿ.
ಹಾಂ ಹಾಂ ಹ್ಞೂ, ಸುತ್ತೂರ್ಗೂ ಹೋಗಿದ್ರೆ ನೀವು ಜಾತ್ರೆಗೆ?
ಸುತ್ತೂರು ಪಕ್ಕ. ಸುತ್ತೂರು ಕೊಡ್ತಿದ್ದಾನೆ. ಸುತ್ತೂರು ಕೊಡ್ತಿದ್ದಾನೆ.
ಇಲ್ಲಿ ಮುಡ್ತೀರಾ ಜಾತ್ರೆ?
ಮಾತ್ರ ಮಾಮೂಲು.
ಹಾಂ, ಇಲ್ಲಿ ಚೆನ್ನಾಗಾಗತ್ತೆ ಬಿಡಿ, ದನಗಳ ಜಾತ್ರೆ ಚೆನ್ನಾಗ.
ಮಾಮೂಲಿ.
ಹಾಂ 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 ಸರಿ ಸರಿ, thank you ಯಜಮಾನ್ರೆ.
ಮಾಮೂಲು ಹೇಳಿದ್ದು.
ಹ್ಞೂ, ಸರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಕ್ತಾಯ ಮಾಡುತ್ತಿದ್ದೇವೆ ಸ್ನೇಹಿತರೆ.